ಹೆಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಮಲ್ನಾಡು ಹುಡುಗಿ. ಇವತ್ತು ನಮ್ಮ ಮಲ್ನಾಡ್ ಸ್ಪೆಷಲ್ ಕೆಸಿನ ಸೊಪ್ಪಿನ ಪಲ್ಯನ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತಿದ್ದೀನಿ. ಮಳೆಗಾಲದಲ್ಲಿ ತೋಟ ಫುಲ್ ಹಸಿರು ಹಸಿರಾಗಿ ಕಾಣಿಸುತ್ತೆ, ನೋಡೋಕೆ ಕೂಡ ತುಂಬ ಚೆನ್ನಾಗಿರುತ್ತಲ್ವ. ನನಗಂತೂ ತೋಟಕ್ಕೆ ಬರೋದೇ ಒಂದು ಖುಷಿ. ನಮ್ಮ ತೋಟದ ಪಕ್ಕನೇ ಬ್ಯಾಕ್ ವಾಟರ್ ಕೂಡ ಇದೆ, ಹಾಗೆ ಕೆಸಿನ ಸೊಪ್ಪು ತುಂಬಾ ಇದೆ. ಇದು 4ನೇ ಸಲ ಪಲ್ಯ ಮಾಡ್ತಿರೋದು, ನನಗಂತೂ ತುಂಬ ಇಷ್ಟ. ಈ ಕೆಸುವಿನ ಎಲೆಯಲ್ಲಿ ಎಲ್ಲದನ್ನು ಪಲ್ಯ ಮಾಡೋಕ್ಕೆ ಬರೋದಿಲ್ಲ. ಮಧ್ಯದಿಂದ ಬಂದಿರೋ ಎಲೆ ಮತ್ತು ಸ್ವಲ್ಪ ಚಿಗುರಾಗಿರೋ ಎಲೆ ಆಗಿರಬೇಕು, ಇಲ್ಲಾಂದರೆ ಪಲ್ಯ ಮಾಡಿದಾಗ ಚೆನ್ನಾಗಿ ಬೇಯೋದಿಲ್ಲ ಮತ್ತು ತುರ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಎಲೆಗಳನ್ನು ಕುಯ್ಯುವಾಗಲೇ ಚಿಗುರಾಗಿರೋ ಎಲೆಗಳನ್ನು ನೋಡಿ ಕುಯ್ಕೊಳ್ಬೇಕು. ನಾವು ತುಂಬ ಪಲ್ಯ ಮಾಡೋದಿಲ್ಲ, ಸ್ವಲ್ಪ ಮಾಡೋದ್ರಿಂದ ಇಷ್ಟೇ ಸಾಕು ಅಂತ ಕುಯ್ಕೊಂಡು ಹೊರಟೆ. ಇಲ್ಲಿ ಎಲ್ಲ ಎಲೆನೂ ವಾಶ್ ಮಾಡಿ ಒರೆಸಿಟ್ಕೊಂಡಿದ್ದೀನಿ. ಹಾಗೆ ಎಲೆಗಳನ್ನು ಒಂದರ ಮೇಲೊಂದು ಜೋಡಿಸ್ಕೊತಾ ಇದ್ದೀನಿ, ಯಾಕಂದರೆ ಕಟ್ ಮಾಡುವಾಗ ಈಸಿ ಆಗುತ್ತೆ ಅಂತ. ಜೋಡಿಸ್ಕೊಂಡಾದ್ಮೇಲೆ ಈ ಥರ ಸುತ್ಕೋತಿದ್ದೀನಿ, ಕಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಈ ರೋಲ್ ಫುಲ್ ಇದೇ ಥರ ಕಟ್ ಮಾಡ್ಕೋತಿದ್ದೀನಿ. ನಮ್ಮ ಮನೇಲಿ ಯಾವಾಗಲೂ ಇದೇ ಥರ ಮಾಡೋದು. ಕೆಲವರು ಅದನ್ನು ಹಾಗೆ ಸ್ವಲ್ಪ ಪೀಸ್ ಮಾಡಿ ಹಾಕ್ತಾರೆ. ಕಟ್ ಮಾಡಿ ಆದಮೇಲೂ ಒನ್ ಟೈಮ್ ನೀರಲ್ಲಿ ವಾಶ್ ಮಾಡಿ ಪಾತ್ರೆಗೆ ಹಾಕ್ಕೊಳ್ತಿದ್ದೀನಿ. ಹೀಗೆ ಮಾಡೋದ್ರಿಂದ ಅದರಲ್ಲಿರೋ ಸೊನೆಯಿಂದ ತುರ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅದು ಅವಾಯ್ಡ್ ಆಗುತ್ತೆ. ಸೊಪ್ಪನ್ನ ಹಾಕಿರೋ ಪಾತ್ರೆಗೆ ನೀರು ಸೇರಿಸ್ಕೊತಾ ಇದ್ದೀನಿ. ನಮ್ಮನೇಲಿ ಅಮಟೆಕಾಯಿ ಇಲ್ಲದೆ ಇರೋದ್ರಿಂದ ವಾಟೆ ಹುಳಿನ ಸೇರಿಸ್ತಾ ಇದ್ದೀನಿ. ವಾಟೆ ಹುಳಿ ಅಂದರೆ ನಮ್ಮ ಮಲೆನಾಡೋರಿಗೆ ಗೊತ್ತಿರತ್ತೆ. ವಾಟೆ ಹುಳಿ ಮತ್ತು ಉಪ್ಪನ್ನ ಹಾಕಿ ಪಾತ್ರೆನ ಒಲೆಗಿಟ್ಟಿದ್ದೀನಿ. ಇಲ್ಲಿ ಮಸಾಲೆಗೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಧನಿಯಾ, ಅರಿಶಿನ ಪುಡಿ, ಉಪ್ಪು ತೊಗೊಂಡಿದ್ದೀನಿ. ಇದನ್ನು ಖಾರ ರುಬ್ಬ ಕಲ್ಲಿನಿಂದ ನೀರು ಹಾಕ್ದೇ ಕುಟ್ಟಿ ಮಸಾಲೆನ ರೆಡಿ ಮಾಡ್ಕೋಬೇಕು. ಈ ಕಡೆ ಒಲೆಗಿಟ್ಟಿರೋ ಸೊಪ್ಪನ್ನು 15 ಮಿನಿಟ್ಸ್ ಬೇಯಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಬೇಯಬೇಕು. ರೆಡಿ ಇರೋ ಮಸಾಲೆನ ಇವಾಗ ಬೇಯಿಸೋಕಿಟ್ಟಿರೋ ಸೊಪ್ಪಿಗೆ ಹಾಕಿ ಎಲ್ಲನೂ ಮಿಕ್ಸ್ ಆಗೋ ತನಕ ತಿರುಗಿಸ್ಕೋಬೇಕು. ರೆಡಿ ಇರೋ ಪಲ್ಯಕ್ಕೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ಒಗ್ಗರಣೆ ಫುಲ್ ಮಿಕ್ಸ್ ಆಗೋ ತನಕ ಎಲ್ಲ ಕಡೆನೂ ತಿರುಗಿಸ್ಕೋಬೇಕು. ಬಿಸಿ ಬಿಸಿ ಅನ್ನ ಜೊತೆ ಕೆಸಿನ ಸೊಪ್ಪಿನ ಪಲ್ಯ ನನಗಂತೂ ತುಂಬ ಇಷ್ಟ. ನೀವು ಟ್ರೈ ಮಾಡಿ ಹೇಗಿತ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗುವ. ಬಾಯ್ ಬಾಯ್.